ಮಿಗಿಲಾಗಿ ತೋರ್ಪುದು. ಆ ನಂದನವನಕ್ಕಿಂತ ನಂದನವನಕ್ಕಿಂತ ಮಿಗಿಲಾಗಿ ತೋರ್ಪುದು, ಮಿಗಿಲಾಗಿ ತೋರ್ಪುದು, ಅಂದವಾಗಿ ಕೂತರರೆ ತೋರ್ಪುದು, ಅಂದವಾಗಿ ಕೂದು ಅರರೆ ಅರರೆ ಅಂದವಾಗಿ ಕೂತರರೆ. ಎಂದು ನೋಡಿಲ್ಲವಿ ವನವ ಬೇಳೆನಲಾಗ, ಎಂದು ನೋಡಿಲ್ಲ ಈ ವನವ ಬೇಳೆನಲಾಗ, ಎಂದನು ಋಷಿ ಬರನು ಪೇಳೆನಲಾಗ, ಎಂದನು ಋಷಿ ಬರನು. ನಂದನವನಕ್ಕಿಂತ ಮಿಗಿಲಾಗಿ ತೋರ್ಪುದು, ಮಿಗಿಲಾಗಿ ತೋರ್ಪುದು, ಅಂದವಾಗಿ ಕೂತರರೆ, ಅಂದವಾಗಿ ಕೂತರರೆ, ಅಂದವಾಗಿ ಕೂತರರೆ.
ಸ್ವಾಮಿ ನಾರದ ಮಹರ್ಷಿ, ಸ್ವಲ್ಪ ನಿಲ್ಬೇಕು, ಸ್ವಲ್ಪ ನಿಲ್ಬೇಕು.
ಓ ಓ ಓ ಓ, ಹಾ, ಯಾಕೆ ನಿಲ್ಲಿಸಿದೆ?
ಮಾತಾಡ್ತಾ ಮಾತಾಡ್ತಾ ಆದ್ರೆ ನನ್ನ ತಡೆದು ನಿಲ್ಲಿಸಿದಂತಹ ದೃಶ್ಯ ಯಾವುದು ಗೊತ್ತಾ?
ವೇಗವಾಗಿ ಬರ್ತಿದ್ದೆವು. ಹಾ ಹಾ, ಏನು?
ನೋಡಿದ್ರ? ಅನತಿ ದೂರದಲ್ಲೇ ಒಂದು ಉಪವನ ಕಾಣುತ್ತಾ ಇದೆ.
ಹಾ, ಹೌದು.
ಕಂಡವರ ಕಣ್ಮನವನ್ನು ಸೆಳೆಯುವಂತಹ ಸೌಂದರ್ಯದಿಂದ ಕಂಗೊಳಿಸ್ತಾ ಇದೆ.
ಹಾ ಹಾ, ಹ್ಮ್, ಏನು
ನಾವು ಕೇಳಿದ್ದೇವೆ ಸುರಪನ ನಂದನವನ ಎನ್ನುವ ಹಾಗೆ ಅತ್ಯಂತ ಸುಂದರವಾಗಿ ಉಂಟಂತೆ, ಹೌದಾ?
ಅದು? ದೇವಲೋಕದಲ್ಲಿ. ಹಾ,
ಆದರೆ ನೋಡೋದಕ್ಕೆ ಎಲ್ರಿಗೂ ಆ ಯೋಗ ಭಾಗ್ಯ ಕೂಡಿ ಬಂದಿರುವುದಿಲ್ಲ.
ಹ್ಮ್, ನಾವು ದಿನ ತಿರುಗದವರು ಬಿಡು.
ನೀವಂತೂ ನೋಡಿರ್ತೀರಿ. ಹಾಗಿದ್ರೆ ಆ ನಂದನವನವನ್ನು ಮೀರಿಸುವಂತಹ ಸೌಂದರ್ಯದಿಂದ ಕಂಗೊಳಿಸುವಂತಹ ಈ ಉಪವನ ಯಾರದ್ದು, ಯಾರು ನೆಟ್ಟು ಬೆಳೆಸಿದವರು ಅಂತ ದಯವಿಟ್ಟು ಹೇಳಿದ್ರೆ ಒಳ್ಳೆಯದು ಸ್ವಾಮಿ.
ಅಂದ್ರೆ ಈ ಹಿಂದೆ ಈ ಪ್ರದೇಶ ಎನ್ನುವುದು ಸಮುದ್ರದಲ್ಲಿ ಮುಳುಗಿದ ಭಾಗವಾಗಿತ್ತು.
ಹಾ ಹಾ, ಹೌದಾ?
ಇದಕ್ಕೆ ಕುಶಸ್ಥಳಿ ಅಂತ ಹೆಸರು.
ಕುಶಸ್ಥಳಿ. ಹಾ ಹಾ
ಹಾ, ಈ ಕುಶಸ್ಥಳಿಯನ್ನ ಸಮುದ್ರದಿಂದ ಮೇಲಕ್ಕೆ ಎತ್ತಿ ಸದ್ಯ ವರ್ತಮಾನದಲ್ಲಿ ದ್ವಾರಕಾ.
ಹಾ ಹಾ.